ಇತ್ತೀಚಿನ ದಿನಗಳಲ್ಲಿ Google ನಲ್ಲಿ ಒಂದು ಹೆಸರು ನಿರಂತರವಾಗಿ ಕಾಣಿಸುತ್ತಿದೆ. ಅದೇ Seema Anand. ಯಾರು ಈ Seema Anand? ಏಕೆ ಲಕ್ಷಾಂತರ ಜನರು ಇವರ ಬಗ್ಗೆ ಹುಡುಕುತ್ತಿದ್ದಾರೆ? ಇದು ಕೇವಲ ವೈರಲ್ ವಿಡಿಯೋ ಕಥೆಯಲ್ಲ, ಇದು ಒಂದು ಸಂಭಾಷಣೆಯ ಕಥೆ. Who is Seema Anand? Seema Anand ಒಬ್ಬ British Indian mythologist, story teller, ಲೇಖಕಿ ಮತ್ತು ಅವರು ಪ್ರಾಚೀನ ಭಾರತೀಯ ಗ್ರಂಥಗಳನ್ನು ಆಧುನಿಕ ಭಾಷೆಯಲ್ಲಿ ವಿವರಿಸುತ್ತಾರೆ, ವಿಶೇಷವಾಗಿ ಸಮಾಜ ಮಾತನಾಡಲು ಹೆದರುವ ವಿಷಯಗಳ ಬಗ್ಗೆ. ಕಾಮಸೂತ್ರ ಬಹುಜನರಿಗೆ ತಪ್ಪಾಗಿ ಅರ್ಥವಾದ ಒಂದು ಗ್ರಂಥ. Seema Anand ಹೇಳುವುದೇನೆಂದರೆ, ಇದು ಕೇವಲ ದೇಹದ ಬಗ್ಗೆ ಅಲ್ಲ, ಇದು ಸಂಬಂಧ, ಗೌರವ, ಭಾವನೆ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆಯ ಬಗ್ಗೆ ಎಂದು ಅರ್ಥೈಸುತ್ತಾರೆ. ಅವರ TED Talk "The Art of Seduction" ಜಗತ್ತಿನಾದ್ಯಂತ ಲಕ್ಷಾಂತರ ಜನರಿಗೆ ತಲುಪಿತು. ಅಲ್ಲಿ ಅವರು ಹೇಳಿದ್ದು, ಆಕರ್ಷಣೆ ಎಂದರೆ ದೇಹವಲ್ಲ, ಅದು ಮನಸ್ಸು ಎಂದು. ವೈರಲ್ ಪಾಡ್ಕಾಸ್ಟ್ ಮತ್ತು Google ಟ್ರೆಂಡ್. ಒಂದು ಪಾಡ್ಕಾಸ್ಟ್ ಕ್ಲಿಪ್, ಕೆಲವು ಮಾತುಗಳು ಮತ್ತು ನಂತರ Google search spike. ಕೆಲವರು ಮೆಚ್ಚಿದರು, ಕೆಲವರು ವಿರೋಧಿಸಿದರು, ಆದರೆ ಎಲ್ಲರೂ ಮಾತನಾಡಿದರು. ಸಪೋರ್ಟ್ ಅಂಡ್ ಕ್ರಿಟಿಸಿಸಮ್. ಒಂದು ವರ್ಗ ಹೇಳಿತು ಇದು ಅವರ ಧೈರ್ಯ, ಇನ್ನೊಂದು ವರ್ಗ ಹೇಳಿತು ಇದು ಅತಿಯಾದ ಮಾತು. ಆದರೆ ಪ್ರಶ್ನೆ ಏನೆಂದರೆ, ನಾವು ಯಾಕೆ ಈ ವಿಷಯಗಳ ಬಗ್ಗೆ ಮಾತನಾಡಲು ಹೆದರುತ್ತೇವೆ? ಲೈಂಗಿಕ ಶಿಕ್ಷಣ, ಭಾವನಾತ್ಮಕ ಅರಿವು, ಇವು ಟ್ಯಾಬೂ ಅಲ್ಲ, ಇವು ಜೀವನದ ಭಾಗ. Seema Anand ಇದನ್ನೇ ನೆನಪಿಸುತ್ತಾರೆ. Seema Anand ವಿವಾದ ಅಲ್ಲ, ಅವರು ಒಂದು ಪ್ರಶ್ನೆ, ಒಂದು ಸಂಭಾಷಣೆ. ಪ್ರಶ್ನೆಗಳನ್ನು ಕೇಳುವುದು ತಪ್ಪಲ್ಲ, ಆದರೆ ಉತ್ತರ ಹುಡುಕದೇ ಇರುವುದು ಅಪಾಯ.